Okay. పాదవిల్లిలో ముందల్లి ఓకే అవును ಹೋದಲ್ಲಿ ವಾಸವ ಅಂಬ ದೇವಚ ತಮ ಹೋದಲ್ಲಿ ಕನ್ಯಕ ಅಂಬ ಶೈಲಜಾ ಸತ್ತಿಗೆ ಅವರು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ ಅವರು ಕೂಡ ಬಂದಿದ್ದಾರೆ ಅವರ ಹಿರಿಯ ಮುಡಿಗಳು ಅವರ ಎಲ್ಲಾ ಸಾಹಿತ್ಯದ ನುಡಿಗಳು ಕೇಳಿಸಿ ಕೇಳಿ ಸಂತೋಷ ಅಂತ ನಮ್ಮ ನಾವು ಆರ್ಗನೈಸ್ ಮಾಡಿದ್ದೀವಿ ಅವರು ಕೂಡ ನಾವು ಸ್ವಾಗತ ಬೆಳೆಸಿದ್ವಿ ನಿರ್ದೇಶಕರುತ್ತೆ ಹೇಳ ಅವರು ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ಹಾಗೆ ಈ ಕಾರ್ಯಕ್ರಮಕ್ಕೆ ಪಾಲನೆಗಳು ಬಂದಿದ್ದಾರೆ ಬಲರಾಮ್ ಅವರು ಅವರಿಗೂ ಸ್ವಾಗತ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಭಾಷಣವನ್ನು ಎಲ್ಲಿಸ್ಬೇಕಂತ ಡಾಕ್ಟರ್ ಡಿ ವಿ ಸುಧೀರ್ ಅವರಿಗೆ ಧನ್ಯವಾದಗಳು ಈಗ ತದನಂತರ మన కన్నులకు పండగను తెచ్చిందండి మన కన్నులకు పండగను తెచ్చిందండి పట్టు చీర పట్టురవిక కట్టినదండి పట్టు చీర పట్టురవిక కట్టినదండి తల తలమని మెరిసే సొమ్ములు పెట్టినదండి పాత పెట్టినదండి వాసవి వచ్చినదండి గల్లుమంటూ గిజలు గల్లుమంటూ వాసవాంబ వచ్చిందండి మన కన్నులకు పండగను తెచ్చిందండి మన కన్నులకు పండగను తెచ్చిందండి మల్లెపూలు బంతి పూలు ముడిచినదండి మల్లెపూలు బంతి పూలు ముడిచినదండి చిండూర తిలకమును తిద్దినదండి పాసవి వచ్చినదండి చిండూర తిలకమును తిద్దినదండి పాసవి వచ్చినదండి గల్లుమంటూ గిజలు గల్లుమంటూ వాసవాంబ వచ్చిందండి మన కన్నులకు పండగను తెచ్చిందండి మన కన్నులకు పండగను తెచ్చిందండి వంకిలో వంకీలు వడ్డానము పెట్టినదండి పెట్టినదండి చమకు చెమకు ముక్కు పుడక పెట్టినదండి వాసవి వచ్చినదండి చమక చమకు మొక్కు పుడుక పెట్టినదండి వాసవి వచ్చినదండి గల్లుమంటూ గల్లుమంటు వాస వచ్చిందండి ఈ సన్మాన ಅವರು ಗೌರವಾನ್ವಿತರು ನಮ್ಮ ಊರಿನ ಎಲ್ಲ ನಾಗರಿಕರ ಆರೋಗ್ಯವನ್ನು ಕಾಪಾಡುವಂಥ ವ್ಯಕ್ತಿಯವರು ಅವರಿಗೆ ನಾವೆಲ್ಲ ಈಗ ಸನ್ಮಾನಿಸ್ತಾ ಇದ್ದೇವೆ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಅವೊಬ್ಬ ಸಂಘ ನಮ್ಮ ಸಂಸ್ಥೆ ಅವರಿಗೆ ಈ ದಿನ ನಾವು ಸನ್ಮಾನವನ್ನು ಮಾಡ್ತೇವೆ ಅವರ ಮಾವನವರು ನಾಗ ಸ್ಥಾಪನೆ ಮಾಡಿ ಅದನ್ನು ಅವರು ಕಾಲೇಜಿನ ಅತ್ಯಂತ ದೊಡ್ಡ ಸಂಸ್ಥೆ ಇಡೀ ಜಿಲ್ಲೆಯ ರಾಜ್ಯದಲ್ಲೇ ಅದಕ್ಕೆ ಸಾಂಶುಪಾಲಾಗಿ ಕಾರ್ಯಕ್ರಮವನ್ನು ಅತ್ಯಂತ ಕಳಕಳಿಯಿಂದ ಕಾರ್ಯನಿಮಿತ್ತವಾಗಿ ನಮ್ಮೆಲ್ಲರ ಮಾರ್ಗದರ್ಶನ ಮಾಡಿ ಎಲ್ಲ ವಿದ್ಯಾರ್ಥಿಗಳನ್ನ ಈ ಸಮಾಜಕ್ಕೆ ನೀಡ್ತಾ ಇದ್ದಾರೆ ಅವರಿಗೆ ನಾವೆಲ್ಲ ತಿಳಿದ ಸಂದರ್ಭದಲ್ಲಿ ಸನ್ಮಾನಿಸುವ ಶ್ರೀಯುತರಾದ ಭೀಮರಾಜು ತಂದೆ ಶ್ರೀ ರಾಧಾಕೃಷ್ಣಯ್ಯ ತಾಯಿ ಶ್ರೀಮತಿ ಸಾವಿರಮ್ಮ ಹೆಚ್ಚು ಅವರ ಧರ್ಮಪತ್ನಿ ಭಾಗ್ಯಲಕ್ಷ್ಮಿ ಮಗಳು ಡಾಕ್ಟರ್ ಆಕಾಶ್ ಡಾಕ್ಟರ್ ಭೂಗಿಂತ ಮತ್ತು ಡಾಕ್ಟರ್ ಆಕಾಶ್ ಔಷಧಿ ವ್ಯಾಪಾರ ಮಾಡ ನಲ್ಲ ಚಪಾಡಕ್ಕೆ ಒಂದು ಮುಖಾಂತರ ನಾವು ಅವರಿಗೆ ಸನ್ಮಾನ ಮಾಡಬೇಕು ಅವರಿಗೆ ಅವರ ଅವಿರತ ನಿರಂತರ ಪ್ರಯತ್ನದಿಂದ ನಮ್ಮ ಆ ಅವೋಭಾ ಸಂದೋ ಇಲ್ಲಿ ಆಧ್ಯಾತ್ಮಿಕ ಪ್ರಕ್ರಸಿದೆ ಅಂದ್ರೆ ತಪ್ಪಾಗಲಾರದು ಯತಿ ವೇತನ ಅವರು ಒಂದಷ್ಟು ಬರಗದಿಂದ ಕೊಡ್ತಾ ಇದ್ದರು ಅವರ ಒಂದ ಸಲ অশೋಕನ ಅವರು ಇವಾಗ ಒಂದು ಲ್ಯಾಂಡ್ ಮಾರ್ಕ್ ಬೇಕು ಅಂತಂದ್ರೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತಂದ್ರೆ ಆಟೋ ಹಚ್ಬಿಟ್ಟು ರಾಜ್ಯ ಸಾಕು ಓಟೋ ಹೋಗ್ತದೆ ಅಷ್ಟು ಫೇಮಸ್ ವರ್ಷಗಳ ಕಾಲ ಸೇವೆ ಇವರು ಎಜುಕೇಶನ್ ಎಲ್ಲ ಗೋರ್ಮೆಂಟ್ ಸ್ಕೂಲ್ ಅಲ್ಲಿ ನಡೆದಿದೆ ಮತ್ತೆ ಇವರು ಎಂ ಬಿ ಬಿ ಎಸ್ ಮತ್ತು ಪೋಸ್ಟ್ ಗ್ರಾಜುಯೇಷನ್ ಬಿ ಎಂ ಸಿ ಅಲ್ಲಿ ನಡೆದಿದೆ ಬೆಂಗ್ಳೂರು ಮೆಡಿಕಲ್